ನಮಸ್ಕಾರ ಸ್ನೇಹಿತರೆ, welcome to rohinis kitchen. ಇದು ಶುಕ್ರವಾರದ ಲಾಗು. ಗುರುವಾರ ಲಾಗ್ ಮಾಡೋಕ್ಕಾಗಲಿಲ್ಲ. ಕಾರಣ ಏನಂದರೆ ಗುರುಗಳ ಆಶ್ರಮಕ್ಕೆ ಹೋಗಿದ್ದೆ ಬೆಂಗಳೂರಿಗೆ, ಹಾಗಾಗಿ ಮಾಡಲಿಲ್ಲ. ಇದು ಶುಕ್ರವಾರ ಆದ್ದರಿಂದ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ಬೇಗ ಎದ್ದು ನಾನು ಇಲ್ಲಿ ದೋಸೆಗೆ ನೆನೆ ಹಾಕ್ತಾಯಿದ್ದೀನಿ. ಕಾರಣ ಏನಂದರೆ ಬೇಗ ನೆಂದಷ್ಟು ಚೆನ್ನಾಗಿ ಉಕ್ಕು ಬರುತ್ತೆ ಅಂತ. ಯಾಕೆ ಅಂದರೆ ನಾನು ಲೇಟಾಗಿ ನೆನೆ ಹಾಕಿದ್ರೆ ಒಂದು 6 ಗಂಟೆ 6:30ಗೆ ರುಬ್ಬಿದ್ರೂ ನನ್ನ ಕೈಯಲ್ಲಿ ಉಕ್ಕು ಬರೋದಿಲ್ಲ. ಸಾಧ್ಯ ಆದಷ್ಟು ಬೇಗ ರುಬ್ಬೋಣ ಅಂತ ಅಂದ್ಬಿಟ್ಟು ಬೇಗನೆ ನೆನೆ ಹಾಕ್ತೀನಿ ಯಾವಾಗಲೂ ಅಷ್ಟೇ. ಹೇಗೆ ರುಬ್ಬಿರ್ತೀನೋ ಹಾಗೇ ಇರುತ್ತೆ. ಸೋಡಾ ಹಾಕಿದ್ರೂ ಸಹ ಉಕ್ಕು ಬರೋದಿಲ್ಲ. ಬೇಗನೆ ನೆನೆಸಿದಷ್ಟು ಚೆನ್ನಾಗಿ ಮೃದುವಾಗಿ ಚೆನ್ನಾಗಿ ಬರುತ್ತೆ, ಉಕ್ಕುತ್ತೆ. ದೋಸೆ ಚೆನ್ನಾಗಿ ಉಕ್ಕಿದ್ರೆ ದೋಸೆನೂ ಚೆನ್ನಾಗಿರುತ್ತೆ, ತೂತ ತೂತ ಎಲ್ಲ ಬರುತ್ತಲ್ವ. ಹಾಗಾಗಿ ಎಲ್ಲ ಮಾಮೂಲಿ ದೋಸೆಗೆ ಎಲ್ಲರೂ ಹೇಗೆ ನೆನೆ ಹಾಕ್ತಾರೋ ಉದ್ದಿನಕಾಳು, ಕಡಲೆಬೇಳೆ, ಮತ್ತು ಮೆಂತ್ಯ, ಸ್ವಲ್ಪ ಅವಲಕ್ಕಿ ಇಷ್ಟನ್ನು ಹಾಕಿ ನೆನೆ ಹಾಕಿ ಚೆನ್ನಾಗಿ ಒಂದು 5-6 ಸತಿ ಅಕ್ಕಿನ ತೊಳೆದು ಆಮೇಲೆ ನೆನೆ ಹಾಕಿದ್ದೀನಿ. ಬೇಕಿದ್ದರೆ ಆ ರಾತ್ರಿ ಉಳಿದಿರೋ ಅನ್ನನ ಹಾಕೋಬೋದು. ಎಲ್ಲ ನೆನೆ ಹಾಕಿದ ತಕ್ಷಣವೇ ಎಲ್ಲ ಸ್ವಲ್ಪ ಬಿಸಿನೀರು ಕುಡ್ಕೊಂಬಿಡೋಣ ಅಂತ ಬೆಳಗ್ಗೆ ಎದ್ದ ತಕ್ಷಣ ನೀರು ಬೇರೆ ಕುಡ್ದಿರಲಿಲ್ಲ. ಹಾಗಾಗಿ ಎಲ್ಲರಿಗೂ ಒಂದೊಂದು ಮಿಳ್ಳೆ, ದೊಡ್ಡ ದೊಡ್ಡ ಮಿಳ್ಳೆಲ್ಲ ಒಂದೊಂದು ಮಿಳ್ಳೆ ನೀರನ್ನ ಕೊಡ್ತಾಯಿದ್ದೀನಿ. ಮನೆಯವರು ಸ್ವಲ್ಪ ಮಟನ್ ತೊಗೊಂಡು ಬಂದರು. ಮಟನ್ ಮಾಡಿಬಿಡಮ್ಮ ಮಧ್ಯಾಹ್ನಕ್ಕೆ, ನೀನು ಮತ್ತೆ ಹೋದ್ರೆ ಬರೋದು ಸಂಜೆಗೆ ಮಟನ್ ಚೆನ್ನಾಗಿರೋದಿಲ್ಲ, ಈಗಲೇ ತೊಗೊಬಂದ್ಬಿಡ್ತೀನಿ, ಫ್ರೆಶ್ ಆಗಿರುತ್ತೆ ಅಂದ್ಬಿಟ್ಟು ತೊಗೊಂಡ್ಬಂದರು. ಯಾವತ್ತು ಮಟನ್ ಕಟ್ ಮಾಡಿಸ್ಬೇಕಾದ್ರೆ ಪ್ರತಿಯೊಂದನ್ನು ಕಟ್ ಮಾಡಿಸ್ಬೇಕು. ಲಿವರ್ ಆಗಿರ್ಬೋದು, ಗುಂಡ್ಕಾಯಿ ಆಗಿರ್ಬೋದು, ಅಥವಾ ಬಗ್ರಿ ಮೂಳೆ ಅಂತೀವಲ್ಲ ಅದು, ತುಪ್ಪದ ಮೂಳೆ, ಸ್ವಲ್ಪ ಮಟ್ಟಿಗೆ ಚರ್ಬಿ ಅಂತ ಹೇಳ್ತೀವಲ್ಲ ಅದು ಸ್ವಲ್ಪ, ತುಂಬ ಜಾಸ್ತಿ ಏನು ಬೇಡ. ಅಕಸ್ಮಾತ್ ಮಟನಲ್ಲೇ ಕಚ್ಕೊಂಡಿದ್ರೆ ಅದನ್ನು ಹಾಕಿಸ್ಲೇಬೇಡಿ. ಎಲ್ಲ ಸ್ವಲ್ಪ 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 ಹಾಕ್ಸಿದ್ರೆ ತುಂಬ ಟೇಸ್ಟ್ ಕೊಡುತ್ತೆ ಮಟನು, ರುಚಿನೂ ಚೆನ್ನಾಗಿರುತ್ತೆ. ಹಾಗಾಗಿ ಇತ್ತೀಚೆಗೆ ಯಾಕೋ ಮಟನಲ್ಲಿ ಚರ್ಬಿ ಅಂಶ ಜಾಸ್ತಿ ಬರ್ತಾಯಿದೆ. ಕಾರಣ ಏನಂದರೆ ಫಾರ್ಮ್ ಹೌಸ್ಗಳಲ್ಲಿ ಕುರಿಗಳ ಸಾಗಾಣಿಕೆ ಮಾಡುವುದರ ಜೊತೆಗೆ ಇಂಡಿ ಬೂಸ ಅಂತ ಏನಂತೀವೋ, ದನ ಕರುಗಳು ಕೊಡ್ತೀವಲ್ಲ, ಆ ಇಂಡಿ ಬೂಸ ಕೊಡೋದ್ರಿಂದ ಕುರಿಗಳಿಗೆ, ಟಗರುಗಳಿಗೆ ಚರ್ಬಿ ಅಂಶ ಜಾಸ್ತಿ ಆಗ್ತಾಯಿದೆ, ಮಾಂಸದ ಅಂಶ ಕಡಿಮೆ ಆಗ್ತಾಯಿದೆ, ಮಟನ್ ತಗೊಳ್ಳೋಕ್ಕೆ ಬೇಜಾರಾಗ್ತಾಯಿದೆ, ಆ ಥರ ಆಗ್ತಾಯಿದೆ. ಓಕೆ, ಇರಲಿ, ಏನೂ ಮಾಡೋದಕ್ಕಾಗಲ್ಲ, ಅದು ಒಂದು ಬಿಸ್ನೆಸ್ ಅಂತ ತಿಳ್ಕೊಳ್ಳೋಣ. ಬಟ್ ಆರೋಗ್ಯದಕ್ಕೆ ತುಂಬಾ ಪ್ರಾಬ್ಲಮ್ ಅಂತಲೇ ಹೇಳ್ತೀನಿ. ಹಾಗೆಯೇ ಇವಾಗ ನಾನು ಇದು ಮಾಡ್ಕೊಳ್ತಾ ಇದ್ದೀನಿ. ಏನಪ್ಪ ಅಂತಂದರೆ ಆಲೂಗೆಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂತ. ಕಾರಣ ಏನಂತಂದರೆ ಪೂರಿ ಮಾಡೋಣ ಅಂತ. ಇಷ್ಟೇ ಎಲ್ಲನೂ ಮಾಡಿಬಿಟ್ಟು ನಾನು ಡ್ಯೂಟಿಗೆ ಹೊರಡಬೇಕು. ಏನು ಮಾಡ್ತೀನೋ ಬಿಡ್ತೀನೋ ಗೊತ್ತಿಲ್ಲ. ಸಾಧ್ಯವಾದಷ್ಟು ಎಫರ್ಟ್ ಹಾಕಿ ಇವತ್ತು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಕೆಲಸ ಮುಗಿಸೋಣ. ಆಲೂಗೆಡ್ಡೆ ಪಲ್ಯ ಮಾಡಿ, ಪೂರಿ ಮಾಡಿ, ಬಟ್ಟೆ ಎಲ್ಲ ವಾಶ್ ಮಾಡಿ ಹೋಗ್ಬೇಕಂತ ಒಂದು ಟಾರ್ಗೆಟ್ ಇಟ್ಕೊಂಡಿದ್ದೀನಿ. ಬೇಗನೆ ಎಲ್ಲ ಕೆಲಸನೂ ಮುಗಿಸ್ತಾ ಇದ್ದೀನಿ. ಸಾಂಬಾರು ಮಾತ್ರ ಸ್ವಲ್ಪ ಲಾಸ್ಟಲ್ಲಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಲಾಸ್ಟಲ್ಲಿ ಮಾಡ್ತಾಯಿದ್ದೀನಿ ಸಾಂಬಾರನ್ನ. ಸಾಂಬಾರು ರೆಸಿಪಿ ಈಗ ಆಲ್ರೆಡಿ ತುಂಬ ಸಲ ತೋರಿಸಿದ್ದೀನಿ, ಅದನ್ನೇನೋ ತೋರ್ಸೋದಕ್ಕೆ ಹೋಗಿಲ್ಲ. ಆಲೂಗೆಡ್ಡೆ ಪಲ್ಯ ಮಾಮೂಲಿ ಮಾಡೋ ಹಾಗೆ ಮಾಡಿದ್ದೀನಿ. ನಾನು ಇಲ್ಲಿ ಸ್ವಲ್ಪ ಅಜ್ವಾಯಿನು ಮತ್ತು ಇದು ಹಾಕಿದ್ದೀನಿ, ಟೊಮೊಟೊ, ಒಂದು ಕಾಲು ಭಾಗದಷ್ಟು ಟೊಮೊಟೊ ಹಾಕಿದ್ದೀನಿ, ಟೇಸ್ಟ್ ತುಂಬ ಚೆನ್ನಾಗಿ ಕೊಡುತ್ತೆ ಅಂತ. ಇನ್ನು ಮೈದಾ ಹಿಟ್ಟನ್ನು ಹಾಕಿ ಚೆನ್ನಾಗಿ ಕಲಸಿ ಅದನ್ನು ಮೃದುವಾಗಿ ಸ್ವಲ್ಪ ಎಣ್ಣೆ ಉಪ್ಪನ್ನು ಹಾಕಿ ಕಲಸಿ ನಾನು ಪೂರಿನ ಮಾಡ್ಕೊಳ್ತಾ ಇದ್ದೀನಿ. ರವೆ ಹಾಕಬೇಕಾಗಿತ್ತು, ರವೆ ಖಾಲಿಯಾಗಿತ್ತು ಅಂದ್ಬಿಟ್ಟು ಬರೀ ಮೈದಾ ಹಿಟ್ಟೆಲ್ಲ ಹಾಕಿದ್ದೀನಿ. ಅಕ್ಕ ಮೈದಾ ಹಿಟ್ಟು ತಿನ್ನಬಾರ್ದು ಅಂತ ಹೇಳ್ತೀರಾ? ಖಂಡಿತವಾಗ್ಲೂ ತಿನ್ನಬಾರ್ದು. ಆದರೆ ನಾನು ಮೈದಾ ಹಿಟ್ಟನ್ನು ಪೂರಿ ಮಾಡಿ ಒಂದು 7 ವರ್ಷ 8 ವರ್ಷ ಆಗಿರಬೇಕೇನೋ. ಯಾಕೆಂದರೆ ನಮ್ಮ ಮನೇಲಿ ಪೂರಿ ಮಾಡೋದಿಲ್ಲ, ಪೂರಿ ನನಗೆ ಹಾಗೆ ಬರೋದಿಲ್ಲ, ನಮ್ಮ ಮನೆಯವ್ರಿಗೂ ಹಾಗೆ ಬರೋದಿಲ್ಲ. ಇನ್ನು ಮಕ್ಕಳ ಜೊತೆಯಲ್ಲಿ ಮತ್ತೆ ಇನ್ನೊಂದು ತಿಂಡಿ ಏನಪ್ಪ ಮಾಡೋದು, ಸಾಂಬಾರು ಬೇರೆ ಮಾಡಬೇಕು ಅಂತಿದ್ದಾರಲ್ಲ, ಅಯ್ಯೋ ಹೆಂಗೋ ರಾತ್ರಿ ಸಾಂಬಾರ್ಗೆ ಅಡ್ಜಸ್ಟ್ ಮಾಡೋಣ ಅಂತಿದ್ರೆ ಇದೇನು ಇವ್ರು ಈ ಥರ ಅಂದ್ಬಿಟ್ಟಲ್ಲ ಅಂತ ಬೇಜಾರಾಯಿತು. ಆಗ ಲಾಸ್ಟಿಗೆ ಬಿಡಮ್ಮ ಆಯಿತು, ಪೂರಿನೇ ತಿನ್ಕೊಂಡು ಹೋಗ್ತೀನಿ, ಏನೂ ಮಾಡೋಕ್ಕಾಗಲ್ಲ ಅಂತಂದರು. ಸದ್ಯ ಅಂದ್ಬಿಟ್ಟು ಬೇಗ ಬೇಗನೆ ಪೂರಿ ಮಾಡಿ, ಪಲ್ಯ ಮಾಡಿ, ಮಟನ್ ಸಾಂಬಾರು ಮಾಡಿ, ಬಟ್ಟೆ ಎಲ್ಲ ತುಂಬ ಬಟ್ಟೆಗಳಿತ್ತು, ಅದನ್ನೆಲ್ಲ ವಾಶ್ ಮಾಡಿ ಎಲ್ಲನೂ ಸಂಜೆ ಬಂದು ಒಣಗಾಕೋಣ ಅಂತ ಅಂದ್ಬಿಟ್ಟು ಹೋಗಿದ್ದೆ. ಮೊನ್ನೆ ಕಮೆಂಟ್ ಹಾಕಿದ್ರಿ, ನಿಮಗೆ ಮಕ್ಕಳಿದ್ರೂ ನೀವು ಮಕ್ಕಳಿಲ್ಲದವರ ಬಗ್ಗೆ ಮಾತಾಡಿದ್ದೀರಾ ಅಂತ. ಸ್ನೇಹಿತರೆ, ಇದು ನನ್ನ ಜೀವನದ ಅನುಭವ. ನಾನು ಏನು ಹೇಳಿದ್ನೋ, ಕಣ್ಣು ಕುರುಡಾಗುಟ್ಟೆ, ಕೈ ಕುರುಡಾಗುತ್ತೆ, ಕೈ ತಿರ್ಕೊಂಡೋಡುತ್ತೆ, ಕಾಲು ಈ ಕಡೆ ತಿರ್ಕೊಂಡಿರುತ್ತೆ ಅಂತ, ಅದು ನನ್ನ ಜೀವನದಲ್ಲಿ ನಾನು ಅನುಭವಿಸಿರೋ ನೋವನ್ನು ನಿಮ್ಮ ಹತ್ರ ಹೇಳ್ಕೊಂಡಿದ್ದೀನಿ. ಬೇರೆಯವರು ಸಹ ಈ ನೋವನ್ನು ಅನುಭವಿಸಿದ್ದಾರೆ, ನನ್ನ ಹತ್ರ ಹಂಚ್ಕೊಂಡಿದ್ದಾರೆ. ಯಾಕೆಂದರೆ ನಾನು ಒಬ್ಬಳೇ ಏನೋ ಈ ಥರ ನೋವನ್ನು ಅನುಭವಿಸಿದಳು ಅಂತ ಅಂದ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ನನಗೆ ಈ ಊರಿಗೆ ಬಂದ ಮೇಲೆ ಗೊತ್ತಾಯಿತು ಈ ಥರ ನೋವು ನನ್ನ ಹಂಚ್ಕೊಳ್ಳೋರು ತುಂಬ ಇದ್ದಾರೆ ಅಂತ. ಯಾಕೆಂದರೆ ಸೋದರ ಮಾವನಿಗಾಗಿ ಮಕ್ಕಳು ಆಗಲಿಲ್ಲ, ಸ್ವಲ್ಪ ಲೇಟ್ ಆಯಿತು ಅಂತಂದರೆ ಏನೆಲ್ಲ ತೊಂದರೆಗಳು ಕೊಡ್ತಾರೆ ಅಂತ ನಾನು ನನ್ನ ಜೀವನದ ಅನುಭವನ ನಾನು ನಿಮ್ಮ ಹತ್ರ ಹೇಳ್ಕೊಂಡೆ. ಒಂದು ಏನಂತಂದರೆ, ನಿಜಕ್ಕೂ ಈ ವಿಷಯನ ಹೇಳ್ಕೊಳ್ಳೋದಕ್ಕೆ ನಾಚಿಕೆ ಆಗುತ್ತೆ ನನಗೆ. ಇಂಥ ಒಂದು ಕೆಟ್ಟ ಹೆಣ್ಮಕ್ಳು ಜಗತ್ತಲ್ಲಿ ಇದ್ದಾರಾ ಅನ್ನಿಸ್ಬಿಡುತ್ತೆ. ಕಾರಣ ಗೊತ್ತಿಲ್ಲ. ನಿಜಕ್ಕೂ ನನ್ನನ್ನು ಆ ಮನೆಗೆ ಮದುವೆ ಮಾಡ್ಕೋಬಾರ್ದು ಅಂತ ಇದ್ದಿತ್ತು. ನಮ್ಮ ಊರ್ಗಿತಿಯರಿಗೆ, ನಮ್ಮ ಅವರ ರಿಲೇಟಿವ್ಸ್ನಲ್ಲಿ ದೊಡ್ಡ ಊರ್ಗಿತಿ, ಎರಡನೇ ಊರ್ಗಿತಿ ಇಬ್ಬರೂ ಅವರವರ ರಿಲೇಟಿವ್ಸ್ನಲ್ಲಿ ತೊಗೊಂಡು ಬರಬೇಕು ಅಂತ ಮಾತುಕತೆ ಆಗಿತ್ತು. ಆದರೆ ಅಜ್ಜಿ ಮಾತ್ರ ಹಠ ಹಿಡಿದು, ಇಲ್ಲ ಏನೇ ಆಗಲಿ ನನ್ನ ಮೊಮ್ಮಗಳು ನನ್ನ ಮನೆಗೆ ಬರಬೇಕು ಅಂತ ಮದುವೆ ಮಾಡಿಕೊಂಡ್ರು. ನನಗೆ ಮಕ್ಕಳ ಆದರೆ ಪ್ರಾಪರ್ಟಿಯಲ್ಲಿ ಕಡಿಮೆ ಆಗುತ್ತೆ, ಇಲ್ಲ ಅವಳೇ ಜೀವಂತವಾಗಿರಬಾರ್ದು ಅಂತ ತುಂಬ ಬೇಕಾದಷ್ಟು ಮಾಟ ಮಂತ್ರ ಅಂತೆಲ್ಲ ಮಾಡಿದ್ರು. ನಮ್ಮ ಮನೆಯವರು ಅದನ್ನು ನಂಬೋದಿಲ್ಲ. ಮಾಟ ಮಂತ್ರ ಅಂತೆಲ್ಲ ಮಾಡಿದ್ರು, ನಾವು ಅದಕ್ಕೂ ನಾವು ತಲೆ ಕೆಡಿಸ್ಕೊಳ್ಳಿಲ್ಲ. ಜೊತೆಗೆ ಎಷ್ಟು ಕೀಳು ಮಟ್ಟಕ್ಕೆ ಇಳಿದ್ರು ಅಂತಂದರೆ, ನಾನು ಪ್ರೆಗ್ನೆನ್ಸಿ ಟೈಮಲ್ಲಿ ನಮ್ಮ ಮನೆಯಲ್ಲೊಂದು ತೆನೆ ಹಸು ಇತ್ತು. ಗಬ್ಬ ಕಟ್ಟಿರೋ ಹಸು ಅಂತ ಹೇಳ್ತಾರೆ, ತೆನೆ ಹಸು ಅಂತ ನಾವು ಕರಿತೀವಿ. ಅದಕ್ಕೆ ಸುಮಾರು 6 ತಿಂಗಳೇನೋ ಆಗಿತ್ತು. ನನಗೆ ಆ ಟೈಮಲ್ಲಿ 4 ತಿಂಗಳು ಪ್ರೆಗ್ನೆಂಟು ನಾನು. ಮಾಟ ಮಂತ್ರ ಅಂತ ಅನ್ನೋದಕ್ಕಿಂತ ಹೆಚ್ಚಾಗಿ ಈ ನಾಟಿ ಔಷಧಿ ಅಂತ ಬರುತ್ತೆ ನೋಡಿ, ಗರ್ಭ ಕಟ್ಟಿರೋ ಗರ್ಭನೂ ಸಹ ಹೊಟ್ಟೆ ಒಳಗಡೆ ಇರೋ ಮಗು ಸಮೇತ ಸತ್ತೋಗ್ಬಿಡ್ಬೇಕು, ಅದ್ರ ಜೊತೆಗೆ ತಾಯಿನೂ ಸಾಯಬೇಕು ಅನ್ನೋ ಒಂದು ಔಷಧ ತೊಗೊಂಡು ಬಂದು ನನ್ನ ಓರಗಿತಿ ಹಾಕಿದರು. ಪುಣ್ಯಕ್ಕೆ ನೋಡಿ ನನ್ನ ದೇವರ ಕಾಪಾಡಿದ್ದಾನೆ, ನನ್ನ ಮನೆ ದೇವರು, ನನ್ನ ಕುಲ ದೇವರು. ಅವತ್ತಿನ ದಿವಸ ನನ್ನ ಯಾರ ಗುರುಗಳನ್ನು ನನಗೆ ಗೊತ್ತಿರಲಿಲ್ಲ. ನನ್ನ ಮನೆ ದೇವರು, ನನ್ನ ಕುಲ ದೇವ್ರನ್ನ ಮಾತ್ರ ನಾನು ನಂಬ್ತಿದ್ದಿದ್ದು. ಒಲೆ ಮುಂದೆ ಅಡುಗೆ ಮಾಡ್ತಾಯಿದ್ದೀನಿ ನಾನೇ, ನನಗೆ ಮೆಣಸಿನ ಸಾಂಬಾರು ಬೇಕು ಅಂತ ಅಡುಗೆ ಮಾಡ್ತಾಯಿದ್ದೀನಿ. ನನ್ನ ಕಣ್ಣೆದುರುಗಡೆನೆ ಆ ಸಾಂಬಾರು ಒಳಗಡೆನೆ ಹಾಕೋದ್ರು. ತಕ್ಷಣ ಸಾಂಬಾರು ಹಿಳುಕಿ ನೋಡಿದ್ರೆ ಒಳಗಡೆ ಒಂದು ದಪ್ಪದ ಉಂಡೆ ಗಾತ್ರದ ಒಂದು ಸಿಮೆಂಟ್ ಥರ ಒಂದು ಕಲ್ಲು ಉಂಡೆ ಸಿಕ್ತು. ಅದನ್ನು ಚೆಚ್ಚಿದ್ರೆ ಅದ್ರ ಒಳಗಡೆ ಮೂರು ಥರ ಒಂದು ಬಣ್ಣದ ಒಂದು ಉಂಡೆ ಇತ್ತು ಒಳಗಡೆ, ಒಂದು ಲೇಯರ್ ಲೇಯರ್ ಲೇಯರು. ಅದನ್ನು ತುಂಬ ಕಡೆ ನಾವು ತೋರಿಸಿದ್ವಿ, ಇದೇನು ಅಂತ ಗೊತ್ತಾಗ್ತಾಯಿಲ್ಲ ಅಂದರು. ಓಕೆ, ಲ್ಯಾಬ್ ಟೆಸ್ಟಿಗೆಲ್ಲ ಕೊಟ್ವಿ, ನಮ್ಗೆ ಗೊತ್ತಾಗ್ತಾಯಿಲ್ಲ ಅಮ್ಮ ಅಂತ ಹೇಳಿದರು. ಲಾಸ್ಟಿಗೆ ಇದತ್ತ ಕೊಳ್ಳೇಗಾಲದ ಹತ್ರ ಯಾವುದೋ ಒಂದು ಹಳ್ಳಿ, ಆ ಊರ ಹೆಸರು ಹೇಳೋದು ಬೇಡ ಇವಾಗ, ಅಲ್ಲಿಗೆ ತೊಗೊಂಡೋಗಿ ತೋರಿಸಿದ್ವಿ, ಬೇರೆಯವ್ರ ಮುಖಾಂತರ ತೊಗೊಂಡೋಗಿ ತೋರಿಸಿದ್ವಿ ನಾವು. ಆಮೇಲೆ ಅವ್ರು ಈ ಥರ ಈ ಥರ ಅಂತಂದರು. ಲಾಸ್ಟ್ ನಾನೇ ಹೋಗಿ ನೋಡೋಣ, ಯಾಕೆಂದರೆ ಒಬ್ರ ಮೇಲೆ ಅಪರಾಧ ಹೊರ್ಸೋದು ಅಷ್ಟು ಸುಲಭದ ಮಾತಲ್ಲ. ನನ್ನ ಕಿವಿಯರ ಕಣ್ಣರ ನಾನು ನೋಡಬೇಕು ಅಂದ್ಬಿಟ್ಟು ಹೋದೆ. ಅವ್ರು ಒಂದೇ ಮಾತು ಹೇಳಿದರು, 100ಕ್ಕೆ 100 ಅಮ್ಮ, ಇದನ್ನು ಇವತ್ತಿಗೂ ಬೇರೆಯವ್ರ ಊಟಕ್ಕೆ ಬೆರೆಸಿದ್ರೆ ನಿಜವಾಗೂ ಆ ಮೊಟ್ಟೆಲಿರೋ ಮಗು ಸತ್ತೋಗುತ್ತೆ, ಇದನ್ನು ಯಾರು ಹಾಕಿದ್ರು ಅವ್ರ ಮನೆ ಹಾಳಾಗುತ್ತೆ ಅಂತಲೇ ಹೇಳಿದರು. ನಿಜಕ್ಕೂ ನನ್ನನ್ನು ಸಾಯಿಸಬೇಕು, ನನ್ನ ಮಗು ಸಾಯಿಸಬೇಕು ಅಂತ ನಮ್ಮ ಊರಿಗಿತ್ತು ನನ್ನ ತುಂಬ ಪ್ರಯತ್ನ ಪಟ್ಟರು ಸಹ. ಅದಕ್ಕೆ ನಾನು ನಿಮ್ಗೆ ಹೇಳಿದ್ದು, ಇವತ್ತು ನಮಗೇನು ಮಾಡಿದ್ರು ಅವ್ರು ಊಟ ಮಾಡ್ತಾಯಿದ್ದಾರೆ, ನಾವು ಕಣ್ಣಿಂದ ನೋಡ್ತಾ ಇದ್ದೀವಿ, ನಾವು ಚೆನ್ನಾಗೇ ಇದ್ದೀನಿ. ಆದ್ರೂ ಸಹ ಅವ್ರ ಮನೆಯಲ್ಲಿ ನಾನು ಇವತ್ತಿಗೂ ಒಂದು ಲೋಟ ನೀರು ಕುಡಿಯಲ್ಲ, ತುಂಬ ಭಯ ಆಗುತ್ತೆ. ಅರಿಶಿನ ಕುಂಕುಮ ಕೊಟ್ಟರು ಸಹ ನಾನು ಹಣೆಗಿಡೋದಿಲ್ಲ, ಓಕೆ ಓಕೆ ನಾನು ಇಟ್ಕೊಂಡಿದ್ದೀನಿ ಅಂತ ಹೇಳ್ತೀನಿ. ಆ ಥರ ಎಲ್ಲಕ್ಕಿಂತ ಹೆಚ್ಚಾಗಿ ಅವ್ರ ಮನೆಗೆ ಹೋದ್ರೂ ಎಷ್ಟು ಎಚ್ಚರಿಕೆಯಿಂದ ಇರ್ತೀನಿ ಅಂತ ನನಗೇ ಗೊತ್ತಿಲ್ಲ, ಅಷ್ಟು ಎಚ್ಚರಿಕೆಯಿಂದ ಇರ್ತೀನಿ. ಅಷ್ಟು ಕೆಟ್ಟ ಕೊಳಕ ಮನಸ್ಸು. ಅವ್ರ ಮನೆಯಲ್ಲಿ ಯಾವ ರೀತಿ ಅಂದರೆ ಏನೇನೋ ದೇವ್ರುಗಳಿಗೆ ಹೋಗೋದು, ಅದು ಮಾಡೋದು ಇದು ಮಾಡೋದು, ಎಲ್ಲ ಏನೇನೋ ಮಂತ್ರಗಳು ಹೊಡೆಯೋದು, ಅದೇನೇನೋ ಉಂಡೆ ತಗೊಂಡು ಬಂದು ಬಾಗಿಲು ಹೊಡೆಯೋದು, ಕೋಳಿನೆಲ್ಲ ಕುಯ್ಯೋದು, ಹಂಗೆಲ್ಲ ಮಾಡ್ತಾಯಿದ್ರು. ನಮ್ಮ ಕಣ್ಣಿಂದ ಅವನ್ನೆಲ್ಲ ನೋಡಿಬಿಟ್ಟಿದ್ದೀವಿ. ನಮಗೆ ಮಾಡಬಾರ್ದು, ನನಗೆ ನನ್ನ ಮಕ್ಕಳಿಗೆ ಮಾಡಬಾರ್ದು ಇದೆಲ್ಲ ಮಾಡಿದ್ರು, ದೇವರು ನಮ್ಮನ್ನು ಕಾಪಾಡಿದ್ದಾರೆ ಅನ್ನೋದಕ್ಕೆ ನಾವಿರೋದೇ ನಮ್ಮ ಸಾಕ್ಷಿ. ಯಾಕೆಂದರೆ ಆ ನೋವನ್ನು ನಿಮ್ಮ ಹತ್ರ ಹಂಚ್ಕೊಂಡಿದ್ದು, ನನ್ನನ್ನು ಅಷ್ಟು ಹೀಯಾಳಿಸಿದ್ರು. ನಾನು 7th standard ನನ್ನ ಮದುವೆ ಆಗಿದ್ದು, ಸೆಕೆಂಡ್ PUನಲ್ಲಿ ನಾನು ಇದಾಗಿದ್ದು, ನಾನು ಮೆಚರ್ಡ್ ಆಗಿದ್ದು. ಆ ಟೈಮಲ್ಲಿ ನನ್ನ ಪೊಸಿಷನ್ ಹೆಂಗಿರಬೇಡ ನೀವೇ ಯೋಚನೆ ಮಾಡಿ. ನನ್ನ ಜೀವನದ ಸ್ಟೋರಿನೇ ಆ ಥರ ಇದೆ. ಓಕೆ, ಇರಲಿ. ವಾಷಿಂಗ್ ಮಿಷಿನ್ಗೆ ಬಟ್ಟೆ ಎಲ್ಲ ಹಾಕಿದ್ದೀನಿ. ತುಂಬ ಈಸಿ ಇದು ಬಟ್ಟೆ ಹೋಗಿ ವಾಶ್ ಮಾಡೋದು, ಕೈಯಲ್ಲೇ ವಾಶ್ ಮಾಡ್ಕೊಬೋದು. ಇಲ್ಲ ನಾನು ಅದರಲ್ಲೇ ಡ್ರೈ ಮಾಡಿಕೊಡ್ಬೇಕು ಅನ್ನೋದಾದರೆ ಖಂಡಿತ ಬೇರೆ ಥರ ಎಲೆಕ್ಟ್ರಿಕಲಲ್ಲಿ ಸಿಗುತ್ತೆ, ಬೇಕಾದಷ್ಟು ಬ್ರ್ಯಾಂಡ್ಗಳಲ್ಲಿ ತೊಗೊಳ್ಳಿ. ನಿಜವಾಗ್ಲೂ ಬಡವರ ಬಂಧು ಅಂತಲೇ ಹೇಳ್ಬೋದು. ತುಂಬ ತುಂಬ ಬಂದಿದ್ದಾವೆ ಇವಾಗಂತೂ. ಒನಿಡಾದ ಇರ್ಬೋದು, ಒನಿಡಾದವರು ಅಷ್ಟೇ ತುಂಬ ಕಡಿಮೆ, ಅದಕ್ಕೆ ಇದಕ್ಕಿಂತ ಚೀಪ್ ಆ್ಯಂಡ್ ಬೆಸ್ಟಲ್ಲೇ ಸಿಗುತ್ತೆ. ನಿಜವಾಗ್ಲೂ ಕಾಲರ್ ಹತ್ರ, ಕುತ್ತಿಗೆ ಹತ್ರ ಕೊಳೆ ಇರ್ಬೋದು, ಕಾಲರ್ ಹತ್ರ ಕೊಳೆ ಇರ್ಬೋದು, ಜೋಬ್ ಒಳಗಡೆಯಿಂದನೂ ಸಹ ನೀಟಾಗಿ ಕೊಳೆ ಎಲ್ಲ ಹೊರ್ಟೋಗ್ಬಿಡುತ್ತೆ. ಅದರೊಳಗಡೆ ಏನೇ ಇದ್ರೂ ತೆಗೆದುಬಿಡುತ್ತೆ ಈಚೆ ರುಬ್ಬಿ ಇದು ಮಾಡಿ.
ಅಷ್ಟು ಈಸಿ. ಆಮೇಲೆ ಒಂದು ಸೆನ್ಸರ್ ಅಳವಡಿಕೆ ಇಲ್ಲ ಇದರಲ್ಲಿ, ಕೈಯಿಂದಲೇ ಸ್ವಿಚ್ ಆನ್ ಮಾಡ್ಕೋಬೇಕು. ಯಾವ ರೀತಿ ಒಂದು ತೊಂದರೆನೂ ಇಲ್ಲ. ಒಂದು ಮಿಕ್ಸಿ ರಿಪೇರಿ ಮಾಡೋರು ಸಹ ಬಂದು ಇದನ್ನು ರಿಪೇರಿ ಮಾಡಿಬಿಟ್ಟು ಹೋಗ್ಬೋದು. ಕರೆಂಟ್ ಬಿಲ್ ಜಾಸ್ತಿ ಬರೋಲ್ಲ, ತುಂಬ ಚೆನ್ನಾಗಿದೆ. ಖಂಡಿತ ತಗೊಳ್ಳೋರಾದರೆ ಖಂಡಿತ ನಿಮ್ಗೆ ಇಷ್ಟ ಬಂದದ ಬ್ರ್ಯಾಂಡ್ಗಳಲ್ಲಿ ತಗೊಳ್ಳಿ, ಖಂಡಿತ ಸಿಗುತ್ತೆ. ನಾನು ತಗೊಂಡಿರೋದು ದೇಶಿಯವ್ರದ್ದು. ದೇಶಿಯವರು ವಾಷಿಂಗ್ ಮಿಷಿನ್ ಅಂತ ನೀವೇನಾದ್ರು ಯೂಟ್ಯೂಬಲ್ಲೋ ಅಥವಾ ಗೂಗಲಲ್ಲಿ ಸರ್ಚ್ ಮಾಡಿದ್ರು ಖಂಡಿತ ಅದ್ರ ಬಗ್ಗೆ ಸಿಗುತ್ತೆ. ಬಟ್ಟೆ ಎಲ್ಲ ವಾಶ್ ಮಾಡಾಯಿತು, ನೋಡ್ತಿದ್ದೀರಾ. ಒಂದ್ಸಲ ವಾಶ್ ಮಾಡಿ ಜಾಲ್ಸದ ಮೇಲೆ ಇನ್ನೊಂದ್ಸಲ ನೀರು ಖಂಡಿತ ನೊರೆ ನೊರೆ ಥರ ಬರಲ್ಲ, ಇದ್ರ ಥರ ಬರಲ್ಲ, ಸೋಪಿನ ಅಂಶ ಅದ್ರಲ್ಲಿ ನೀರಲ್ಲಿ ವೈಟ್ ವೈಟ್ ನೀರು ಥರ ಇರೋದಿಲ್ಲ. ಒಂದು ಬಕೆಟ್ ಬಟ್ಟೆನ ವಾಶ್ ಮಾಡಿದ್ದೀನಿ, ಇನ್ನೂ ಒಂದು ಬಕೆಟ್ ಬಟ್ಟೆ ಇದೆ. ಬೆಡ್ಶೀಟು, ದಿಂಬಿನ ಕವರು ಮತ್ತು ಟವಲ್ಗಳು ಎಲ್ಲ ಸಪ್ರೇಟಾಗಿ ಇಟ್ಟಿದ್ದೀನಿ. ಅವೆಲ್ಲ ವಾಶ್ ಮಾಡಾದ್ಮೇಲೆ ವಾಷಿಂಗ್ ಮಿಷಿನ್ ತೊಳೆಯೋದು ತುಂಬ ಈಸಿ. ನೋಡ್ತಾ ಇದ್ದೀರಲ್ಲ, ಪೈಪನ್ನ ಎತ್ತಿ ಸಿಕ್ಸಿದ್ದೀನಿ. ಹೊರಗಡೆ ನೀರು ಹೋಗ್ಲಿಕ್ಕೆ ಬಿಟ್ಟಿರೋ ಪೈಪು, ಅದನ್ನು ಕೆಳಗಡೆ ಬಿಟ್ಟ ತಕ್ಷಣ ವಾಷಿಂಗ್ ಮಿಷಿನಲ್ಲಿರೋ ನೀರೆಲ್ಲ ಕ್ಲಿಯರಾಗಿ ಹೊರಟೋಗ್ಬಿಡುತ್ತೆ. ಒಂದು ಪಿನ್ನು ಡ್ರಾಪಷ್ಟು ನೀರು ಇರೋದಿಲ್ಲ. ಆಮೇಲೆ ಏನಾದ್ರೂ ಕಾಯಿನ್ ಸಿಗಾಕೊಳ್ತು, ಒಂದು ಗುಂಡಿ ಸಿಗಾಕೊಳ್ತು ಅಂತಂದರೆ ಏನು ತಲೆ ಕೆಡಿಸ್ಕೊಳ್ಬೇಕಾಗಿಲ್ಲ. ಆ ತೂತೆಯಿಂದ ಒಂದು ತಂತಿನೋ ಇಲ್ಲ ಅಂಚು ಕಡ್ಡಿನ ಹಾಕಿ ಒಂದು ಸ್ವಲ್ಪ ಮುಂದಕ್ಕೆ ಮೂವ್ ಮಾಡಿದ್ರೆ ಸಾಕು, ಆ ಪೈಪಿಂದ ಹೊರಗಡೆ ಬಂದ್ಬಿಡುತ್ತೆ. ಅದೇ ನೀವು ಹೊರಗಡೆ ಒಳ್ಳೆ ಬ್ರ್ಯಾಂಡೆಡ್ ಕಂಪ್ನಿಗಳಲ್ಲಿ ತೊಗೊಂಡ್ರೆ ಅವರನ್ನೇ ಕರೆಸ್ಬೇಕು, ಸಿಂಟೆಕ್ಸೇ ಇರಬೇಕು ಅಂತೆಲ್ಲ ಇದೆ. ಇದಕ್ಕೇನು ಸಿಂಟೆಕ್ಸ್ ಅವಶ್ಯಕತೆ ಇಲ್ಲ. ಕೈಯಿಂದ ನೀರಿಗೆ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡ್ಬೋದು. ನೀವೆಲ್ಲೇ ಬೇಕಾದ್ರೂ ಇಟ್ಕೋಬೋದು. ಒಂದು ಪಕ್ಷ ನಿಮ್ಮ ಮನೆಯಲ್ಲಿ ನೀರು ಕೊಳೆ ನೀರು ಹೋಗೋಕ್ಕೆ ವ್ಯವಸ್ಥೆ ಇಲ್ಲ ಅಂತಂದರೆ ಒಂದು ಟಬ್ ಇಟ್ಕೊಳ್ಳಿ, ನೀಟಾಗಿ ವಾಶ್ ಮಾಡೋದು ನೀರನ್ನು ಅಲ್ಲಿಗೆ ಹಾಕ್ಕೊಂಡು ನೀವು ವಾಶ್ ಮಾಡ್ಕೋಬೋದು. ಸೆಕೆಂಡ್ ಸರಿನೂ ಸಹ ನೀವು ಎರಡನೇ ಸಲ ನೀರು ಸಹ ಕ್ಲೀನಾಗಿ ಪೈಪ್ ಬಿಟ್ಬಿಟ್ರೆ ಮೊದಲನೇ ಕೊಳೆ ಎಲ್ಲ ಹೋಗುತ್ತೆ. ಆಮೇಲೆ ತಿರ್ಗಾ ಮತ್ತೆ ನೀರು ಹಾಕ್ಕೊಂಡು ಜಾಲಿಸ್ಕೋಬೋದು, ಇದರಲ್ಲೇ ಜಾಲಿಸ್ಕೋಬೋದು, ತೊಂದರೆ ಇಲ್ಲ. ಆದರೆ ನಾನು ಕೈಯಲ್ಲಿ ವಾಶ್ ಮಾಡ್ಕೊಳ್ತೀನಿ. ಅಂದರೆ ಕ್ಲೀನಾಗಿ ಏನೆಲ್ಲ ನೊರೆ ಏನಾರು ಇದ್ದರೆ ಹೋಗಲಿ ಅಂತ ಕ್ಲೀನಾಗಿ ಇದು ಮಾಡ್ಕೊಳ್ತೀನಿ. ಈಗ ನೆಟ್ ಎಲ್ಲ ಕ್ಲೀನಾಗಿ ಎಲ್ಲ ಒರೆಸಿ ಎಲ್ಲನೂ ಎತ್ತಿಡ್ತಾ ಇದ್ದೀನಿ. ಈಗ ಸಂಜೆ ಬಂದು ನಾನು ದೋಸೆಗೆ ರುಬ್ತಾಯಿದ್ದೆ. ಸುಮಾರು ಸಾಯಂಕಾಲ ಒಂದು 5:45 ಆಗಿತ್ತು ಇವತ್ತು ಬರೋ ತನಕ. 1 ಅವರು ಕೆಲಸ ಜಾಸ್ತಿ ಮಾಡಬೇಕು ಅಂದರು, ಬಟ್ ದೋಸೆ ನೆನೆ ಹಾಕಿದೆ ಅಂತಂದ್ಬಿಟ್ಟು ಸುಮ್ಮನೆ ಏನೂ ಹೇಳಲಿಲ್ಲ ಸರ್ಗೆ, ಸುಮ್ಮನೆ ನೆಟ್ಟಗೆ ಹಾಗೆ ಬಂದುಬಿಟ್ಟೆ. ನಾನು ಅಲ್ಲೇ ಇರ್ತಕ್ಕಂಥ ನನ್ನ ಕಲೀಗ್ಸ್ಗೆಲ್ಲ ಹೇಳ್ಬಿಟ್ಟು, ಬಂದುಬಿಟ್ಟೆ. ಅವರು ಹೇಳೋರು ಏನು ಹೇಳದೆ ಹೋಗ್ತಾ ಇದೆಯಾ ಸರ್ ಏನಾರ ಅಂತ ಹೇಳಿ ಅನ್ಕೋತಾರೋ ಅಂತ. ಏನು ಪರವಾಗಿಲ್ಲ, ನನ್ನ ಸಹಪಾಠಿಗಳು ಆ ಥರ ಏನಲ್ಲ, ಖಂಡಿತವಾಗ್ಲೂ ನಾನು ತುಂಬಾ ಹೆಲ್ಪ್ ಮಾಡ್ತಾರೆ ಅಂತ ಅನ್ಬೋದು. ಅವ್ರ ಹೆಲ್ಪ್ ಇಲ್ಲ ಅಂತಂದರೆ ಖಂಡಿತ ನಾನು ಇಲ್ಲಿ ತನಕ ನಾನು ಬರೋಕ್ಕಾಗ್ತಿರಲಿಲ್ಲ. ನಾನು ಏನೇ ಮಾಡಿದ್ರು ಅವ್ರ ಹತ್ರ ಚರ್ಚೆ ಮಾಡಿ ನನ್ನ ನಿರ್ಧಾರಗಳನ್ನು ತೊಗೊಳ್ಳೋದು. ಕೆಲವೊಂದು ಜವಾಬ್ದಾರಿಗಳನ್ನ ನಮ್ಮ ಸರ್ ವಹಿಸ್ತಾರೆ ನನಗೆ, ಇಲ್ಲ ಈ ಥರ ಮಾಡಬೇಕು, ಈ ಥರ ಮಾಡಬೇಕು, ಹಬ್ಬಗಳೆಲ್ಲ ಈ ಥರ ಮಾಡಬೇಕು, ಎಕ್ಸ್ಟ್ರಾ ಕೆಲಸಗಳನ್ನು ಈ ಥರ ಮಾಡಬೇಕು, ಬ್ಯಾಂಕಿಗಳಿಗೆ ಹೋಗಬೇಕು ಅಂತ ಎಕ್ಸ್ಟ್ರಾ ಕೆಲಸಗಳನ್ನು ವಹಿಸಿದಾಗ, ಜವಾಬ್ದಾರಿಗಳನ್ನು ವಹಿಸಿದಾಗ ನನ್ನ ಸಹಪಾಠಿಗಳು ನನಗೆ ತುಂಬ ಸಹಾಯ ಮಾಡ್ತಾರೆ. ಕೆಲವೊಂದು ಸಲ ಮೀಟಿಂಗೋಸ್ಕರ ಬೇರೆ ಊರಿಗೆ ಹೋಗೋದು ಬರೋ ಸಂದರ್ಭದಲ್ಲೂ ಸಹ ನನ್ನ ಜೊತೆ ಯಾರಾದರೂ ಒಬ್ಬರು ಬಂದೇ ಬರ್ತಾರೆ. ನಾನು ಹೋಗ್ತೀನಿ ಸರ್, ಅವರೊಬ್ಬರೇ ಹೋಗ್ತಾ ಇದ್ದಾರೆ ಅಂತ. ಎಷ್ಟೋ ಸಲ ಇಲ್ಲ ಸರ್ ಅವ್ರ ಬದಲಿಗೆ ನಾನು ಹೋಗ್ತೀನಿ ಅಂತ ಫೋನ್ ಮುಖಾಂತರ ನಾನು ಅವ್ರಿಗೆ ಹೇಳ್ತಾ ಇರ್ತೀನಿ, ಈ ಥರ ಎಲ್ಲ ಈ ಥರ ಮಾಡಿ, ಈ ಥರ ಮಾತಾಡಿ, ಫೈಲ್ನ ಈ ಥರ ರೆಡಿ ಮಾಡಿ ಅಂತ. ನನಗೆ ನನ್ನ ಸಹಪಾಠಿಗಳಿಗೆ ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ತುಂಬ ಹೆಚ್ಚು ಅವ್ರ ಹತ್ರ ನಾನು ಮಾತಾಡೋದಿಲ್ಲ, ಬಟ್ ಆದ್ರೂ ನಾನು ಕೆಲಸದ ವಿಚಾರ ಬಂದಾಗ ತುಂಬ ಸಹಾಯ ಅವರಿಂದ ನನಗೆ.
ತುಂಬಾ ಸಹಾಯ ಆಗಿದೆ. ನನ್ನಿಂದ ಅವ್ರಿಗೆ ಆಗಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಅವರಿಂದ ನನಗೆ ತುಂಬ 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 ಹೆಲ್ಪ್ ಆಗಿದೆ. ಎಲ್ಲರಿಗೂ thank you ಹೇಳ್ತೀನಿ. ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತಿನ ವಿಚಾರನ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಹೊಸ್ದಾಗಿ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೀವನದಲ್ಲಿ ಪ್ರತಿಯೊಂದು ಕ್ಷಣನೂ ಯುದ್ಧನೇ. ಆ ಯುದ್ಧನ ಗೆಲ್ಲೋನೇ ನಿಜವಾದ ಮಾನವ ಅಂತಲೇ ಹೇಳ್ಬೋದು. Thank you.